ತಗೊಂಡ್ರ ಅಂತ ಹೇಳಿದ್ರಿ, ಬೀಟಲ್ಲಿಂದ ಈಗ ಉಸ್ಮಾನಿಬಾದ್ ಕ್ರಾಸಿಂಗ್ ಮಾಡಿದ್ರೆ ಯಾವ ತರ ಸರ್?
ಮರಿ ಯೂನಿಕ್ ಬರ್ತವೆ, ಚೆನ್ನಾಗಿ ಬರ್ತವೆ, ಒಳ್ಳೆ ಹಾಲಿನ ಗ್ರೋತ್ ಬರುತ್ತೆ. ಆಮೇಲೆ ನಮಗೆ ಬೇಕಾದಂಥ ಹೈಟು ವಿಡ್ತು ಚೆನ್ನಾಗಿ ಬರುತ್ತೆ.
ಓಕೆ
ಆಮೇಲೆ ಬೇಗ ನಾವು ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಕ್ರಾಸಿಂಗ್ ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ಒಮ್ಮಲ್ಲಿಗೆ 100 ಮಾಡ್ಬೇಕಂದ್ರೆ ಯಾವ ತರ ಸರ್ ಕಾನ್ಸೆಪ್ಟ್? ಈಗ ಸುಮ್ಮನೆ ಎಲ್ಲ 5-10 ಮಾಡ್ಬೇಕಂದ್ರೆ ಕಷ್ಟ ಇದೆ, 100 ಯಾವ ತರ ಸರ್? ಏನು ದೊಡ್ಡ ಪ್ಲಾನಿಂಗ್ ಇದೆಯಾ ಆ ತರ?
ಹೌದು ಸರ್, ಹೌದು. ಆ್ಯಕ್ಚುಲಿ 500 ಇದ್ರದ್ದು ಪ್ಲ್ಯಾನಿಂಗ್ ಇದೆ.
500 ಇದೆ,
ಬಟ್ ಇವಾಗ ಸದ್ಯಕ್ಕೆ ನಾವು ನೋಡೋಣ, ಇದು ಮಾಡೋಣ ಅಂತೇಳಿ 100 ಆಗ್ತಾ ನೋಡ್ತಾ ಇದ್ದೀವಿ ಸರ್.
100 ಆಗ್ತಾ ಇದ್ರೆ 100.
ಹೌದು
ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಗುಲ್ಬರ್ಗ ಇದ್ದೀನಿ, ಲಕ್ಕಿ ಗೋಟ್ ಫಾರ್ಮ್ ಅಲ್ಲಿ ಇದ್ದೀನಿ. ಸೊ ಕೊಪ್ಪಳದಿಂದ ರೈತ ಬಾಂಧವರು ಬಂದಿದ್ದಾರೆ. ಟೋಟಲ್ ಆಗಿ 100 ಏನಂತಂದ್ರೆ ಉಸ್ಮಾನಿಬಾದ್ ಮೇಕೆಗಳು ತಗೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆ ಬೀಟಲ್ ತಳಿ ಏನಂತಂದ್ರೆ ಕ್ರಾಸಿಂಗ್ಗೋಸ್ಕರ, ಅಂದ್ರೆ ಬ್ರೀಡರ್ ಏನಂತಂದ್ರೆ ತಗೊಂಡು ಹೋಗ್ತಾ ಇದಾರೆ ಅಂತ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಚೆನ್ನಾಗಿದೆ.
ಸರ್ ಹೇಗಿದ್ದೀರಾ? ಸರ್ ನಿಮ್ಮ ಪರಿಚಯ ತಿಳಿಸ್ಕೊಡಿ, ಯಾವ ತರ ಬಂದ್ರಿ ಇಲ್ಲಿ, ಯಾವ ತರ ತಗೊಂಡು ಹೋಗ್ತಾ ಇದೀರಾ ಅಂತ.
ನಮ್ಮದು ಊರು ಕೊಪ್ಪಳ. ಆನ್ಲೈನಲ್ಲಿ ಮಾಡಿ ನೀವು ಬುಕ್ ಮಾಡಿರಿ ಅಂತಂದ್ರು, ಆದರೆ ಬೇಡ, ನಾವು ಒಂದು ಸರಿ ಬ್ರ್ಯಾಂಚ್ ನೋಡ್ಕೊಂಡು ಬಂದ್ರೇ ಚೆನ್ನಾಗಿರ್ತದೆ ಅಂತೇಳಿ ಇಲ್ಲಿಗೆ ಬಂದೀವಿ ಸರ್.
ಓಕೆ, ಇಲ್ಲಿಗೆ ಬಂದ್ರಿ. ಓಕೆ ಸರ್, ಈಗ ಯಾವ ತರ ಅನಿಸ್ತಾ ಇದೆ ಸರ್ ತಳಿಗಳು ಎಷ್ಟು ತಗೊಂಡ್ರಿ, ಯಾವ ತರ ಸರ್?
ಸರ್, ತಳಿಗಳು ಚೆನ್ನಾಗಿದ್ದಾವೆ, ನೈಸಾಗಿದ್ದಾವೆ, ಯುನಿಕ್ ಆಗಿದ್ದಾವೆ.
ಓಕೆ ಓಕೆ, ನೀವು ಹೇಳಿದಂಗೆ ಕೊಟ್ಟಿದಾರ ಎಲ್ಲಾನು?
ಆ ಥರ ನೋಡ್ಕೊಂಡು ನಾವು ಚೆನ್ನಾಗಿರೋ ತಗೊಂಡು. ಇಲ್ಲ ಇಲ್ಲ ಸರ್, ಕೊಟ್ಟಿದ್ದಾರೆ. ಆಮೇಲೆ ಚಾಯ್ಸಿಂಗ್ ಮಾಡೋಕ್ಕೂ ಬಿಟ್ಟಿದ್ದಾರೆ. ನಮ್ಗೆ ಯಾವ್ದು ಬೇಕು ಅದನ್ನು ಮಾತ್ರ ನೋಡ್ಕೊಂಡು ಅದನ್ನು ಮಾತ್ರ ತೊಗೊತಾ ಇದ್ದೀವಿ. ನಾವು ಬೇಡ ಅಂದಿದ್ದು ಅವರೆಲ್ಲ ಎತ್ತು ಬೇರೆ.
ಈಗ ಒಮ್ಮಲ್ಲಿಗೆ 100 ಮಾಡ್ಬೇಕಂದ್ರೆ ಯಾವ ತರ ಸರ್ ಕಾನ್ಸೆಪ್ಟ್? ಈಗ ಸುಮ್ಮನೆ ಎಲ್ಲ 5-10 ಮಾಡ್ಬೇಕಂದ್ರೆ ಕಷ್ಟ ಇದೆ, 100 ಯಾವ ತರ ಸರ್? ಏನು ದೊಡ್ಡ ಪ್ಲಾನಿಂಗ್ ಇದೆಯಾ ಆ ತರ?
ಹೌದು ಸರ್, ಹೌದು. ಆ್ಯಕ್ಚುಲಿ 500 ಇದ್ರದ್ದು ಪ್ಲ್ಯಾನಿಂಗ್ ಇದೆ.
500 ಇದೆ,
ಬಟ್ ಇವಾಗ ಸದ್ಯಕ್ಕೆ ನಾವು ನೋಡೋಣ, ಇದು ಮಾಡೋಣ ಅಂತೇಳಿ 100 ಆಗ್ತಾ ನೋಡ್ತಾ ಇದ್ದೀವಿ ಸರ್.
100 ಆಗ್ತಾ ಇದ್ರೆ 100 ಅಲ್ಲಿ ನಿಮ್ಗೆ ಬ್ರೀಡರ್ ಯಾವ ತರ ತಗೊಂಡ್ರಿ ಸರ್?
ಹೌದು.
ಬ್ರೀಡರ್ ತಗೋಕ್ ಏನ್ ಕಾರಣ? ಈಗ ಬೀಟಲ್ ತಗೊಂಡ್ರ ಅಂತ ಹೇಳಿದ್ರಿ, ಬೀಟಲ್ಲಿಂದ ಈಗ ಉಸ್ಮಾನಿಬಾದ್ ಕ್ರಾಸಿಂಗ್ ಮಾಡಿದ್ರೆ ಯಾವ ತರ ಸರ್?
ಮರಿ ಯೂನಿಕ್ ಬರ್ತವೆ, ಚೆನ್ನಾಗಿ ಬರ್ತವೆ, ಒಳ್ಳೆ ಹಾಲಿನ ಗ್ರೋತ್ ಬರುತ್ತೆ. ಆಮೇಲೆ ನಮಗೆ ಬೇಕಾದಂಥ ಹೈಟು ವಿಡ್ತು ಚೆನ್ನಾಗಿ ಬರುತ್ತೆ.
ಓಕೆ
ಆಮೇಲೆ ಬೇಗ ನಾವು ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಕ್ರಾಸಿಂಗ್ ಮಾಡ್ತಾಯಿದ್ದೀವಿ ಸರ್.
ಸರ್, ಈಗ ಲೋಕಲ್ದಾಗ ಏನ್ ಮಾಡ್ತಾರೆ ನಮ್ಮ ಜನರು, ಲೋಕಲ್ ಇಂದಾನೇ ಲೋಕಲ್ ಕ್ರಾಸಿಂಗ್ ಮಾಡಿಸ್ತಾರೆ,
ಆ ಥರ ಮಾಡೋದ್ರಿಂದ ಮರಿ ಆ ಥರ ನಾವು ಅನ್ಕೊಂಥರ ಬರಲ್ಲ ಸರ್.
ಬರಲ್ಲ.
ಆಮೇಲೆ ನಾವು ಮಾಡೋದನ್ನು 3 ತಿಂಗಳು ಮಾಡೋದನ್ನು 6 ತಿಂಗಳು ಮಾಡಿ ಚೇಂಜ್ ಮಾಡ್ಬೇಕಾಗುತ್ತೆ.
ಮರಿಗಳು ಯಾವ ತರ ಇದಾವ ಅಂತೇಳಿ ಹೆಂಗ್ ಸರ್ ನಿಮ್ಗೆ ಗೊತ್ತಾಯ್ತಾ ಅಥವಾ ಅನುಭವಸ್ಥರು ಕರ್ಕೊಂಡ್ ಬಂದ್ರೆ ಯಾವ ತರ?
ಇಲ್ಲ ಸರ್, ನಮಗೂ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಅನುಭವಿಸ್ತಾರೋರು ಕರ್ಕೊಂಬಂದಿದ್ದೀವಿ, ಅವರೇ ಕೆಲಸ ಮಾಡೋರು ಅವ್ರನ್ನೂ ಕರ್ಕೊಂಬಂದಿದ್ದೀವಿ.
ಓಕೆ ಓಕೆ, ಇವರೆಲ್ಲ ಚೆಕ್ ಮಾಡಿ ನೋಡಿದಾರಾ?
ಅವರು ಇವಾಗ ಹೌದು ಸರ್, ಅವರೇ ಚೆಕ್ ಮಾಡಿ ಅವರೇ ಇದು ಮಾಡಿ ಬಿಟ್ಕೊತ ಇದ್ದಾರೆ.
ಚೆನ್ನಾಗಿ ಅನ್ಸಿದೆ. ಓಕೆ, ಒಟ್ಟು 100 ತೊಗೊಂಡು ಹೊಂಟಿದಾರ ಸರ್.
ಓಕೆ ಸರ್, ಚೆನ್ನಾಗಿದೆ. ಹಾಂ ಸರ್,
ಕೊನೆಯದಾಗಿ ಹೆಂಗ್ ಅನ್ಸ್ತಾ ಇದೆ ಸರ್? ನಮಸ್ಕಾರ.
ಏನಿಲ್ಲ, ಈ ತಗೊಂಡೋಗಿದ್ದು ಬ್ರೀಡಿಂಗ್ ಏನು ನಾವು ತೊಗೊಂಡು ಅಲ್ಲಿ ಮಾಡಕತ್ತೀವಲ್ಲ, ಇದರಿಂದ ಇವ್ರ ಫೇತ್ಫುಲ್ಲು ಉಳಿಬೇಕು ನಮಗೆ.
ಹಾ ಹೌದು,
ಅದಕ್ಕೋಸ್ಕರನೇ ಇವ್ರ ಫೇತ್ಫುಲ್ ಮೇಲೆ ಇವ್ರು ಮೊದಲು ಬಂದು ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ನಾವು 500 ಏನು ಎಸ್ಟಿಮೇಟ್ ಇಟ್ಟಿವಲ್ಲ, ಎಸ್ಟಿಮೇಟ್ ಇಟ್ಟೀವಿ.
ಹಾ 500 ಎಸ್ಟಿಮೇಟ್ ಇಟ್ಟಿದ್ದೀರಾ? ಹಾ
ಈ 100 ತೊಗೊಂಡೋಗಿ ಅಲ್ಲಿಂದ ನಾವು ಅದು ಅಪ್ಗ್ರೇಡ್ ಮಾಡ್ಕೊಂತ ಮಾಡ್ಕೊಂತ ಹೋಗೋದು.
ಓಕೆ ಓಕೆ, ಆ ಥರ ಎಲ್ಲ ಮಾಡ್ಬೋದು.
ನೆಕ್ಸ್ಟ್ ಇನ್ನು ಬೇರೆ ಯಾವ್ದಾರು ತಳಿ ಚೆನ್ನಾಗಿ ಸಿಕ್ತು ಇವ್ರ ಕಡೆಯಿಂದ ಯಾವನ ಬೇರೆ ಇವು ಚೆನ್ನಾಗದಾವ ಅಂತಂದ್ರೆ ಕೂಡ ಇನ್ನು ನೆಕ್ಸ್ಟ್ ತಗೊಂಡು ಹೋಗೋಕೆ ಇಲ್ಲಿ ಕರೆಸ್ಪಾಂಡೆನ್ಸ್ ಮಾಡೋಕೆ ಅನುಕೂಲ ಆಗ್ತೈತೆ ನಮಗೆ.
ಮಾಡ್ಬೋದು ಸರ್. ಕೊನೆಯದಾಗಿ ರೈತ ಬಾಂಧವರು ಇರ್ತಾರೆ, ಅವ್ರಿಗೆ ಏನಂತ ಹೇಳ್ತಾರೆ ಸರ್? ಸಾಕಾಣಿಕೆ ಮಾಡೋರು ನೀವು ರೈತರಾಗಿ ಏನಂತ ಹೇಳ್ತಾರೆ?
ಏನು ಮಾಡ್ಬೋದು ಸರ್, ಚೆನ್ನಾಗಿದೆ. ಬಟ್ ಬಂದು ಅವರು ಈ ಥರ ಬಂದು ಮಾತಾಡ್ಕೊಂಡು, ಇಲ್ಲ ಸರ್ ನಾವು ಈ ಥರ ಬರ್ತೀವಿ ಅಂತ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವರು ತರಿಸ್ತಾರೆ, ಇಂಥ ದಿನ ಡೇಟ್ ಕೊಡ್ತಾರೆ, ಅಂಥ ದಿನ ಬನ್ನಿ ಅಂತಾರೆ.
ಓಕೆ, ಹಾ ನೋಡಿ ಮಾಡಿ ಪರಿಶೀಲನೆ ಮಾಡಿ ತಗೊಂಡು ದುಡ್ಡಿದೆ ಅಂದ ತಕ್ಷಣ
ಅವಾಗ ಬಂದು ನಾವು ನೋಡ್ಕೊಂಡು ಅವತ್ತು ನಾವು ಅಮೌಂಟ್ ಕೊಟ್ಟು ತೊಗೊಂಡು ಹೋಗ್ಬೋದು ಸರ್, ಏನು ತೊಂದರೆ ಇಲ್ಲ.
ತಗೊಂಡು ಹೋಗ್ಬೋದು ಸರ್. ಈಗ ಯಾವ ಥರ ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ ನಿಮಗೆಲ್ಲ?
ಹಾಂ, ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಟ್ರಾನ್ಸ್ಪೋರ್ಟ್ ಅಲ್ಲಲ್ಲ, ಎನ್ಕರೇಜ್ಮೆಂಟ್ ಮಾಡ್ಬೇಕಲ್ಲ ಫಸ್ಟ್ ಇಂಡಸ್ಟ್ರಿ ಹಾಕಕ್ಕೆ ನಾವು
ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಮಾಡ್ಬೇಕು, ಹೌದೌದು. <laughs> ಓಕೆ,
ಮೇವು ಕೊಡ್ತೀವಿ ಅಂತ ಹೇಳಿದಾರೆ, ಟ್ರಾನ್ಸ್ಪೋರ್ಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದಾರೆ.
ಕರ್ನಾ ಕ್ಯಾ ನಾಮ್ ತುಮಾರಾ?
ಓಕೆ,
ಏನು ಸರ್, ಆನಂತರ ಈ ಉಸ್ಮಾನಿ ಬಾದ ಯಾಕೆ ನಾವು ಚಾಯ್ಸ್ ಮಾಡ್ತೀವಿ ಅಂದ್ರೆ ನಮ್ಮ ಲೋಕಲ್ ತಳಿ ಆಗಿರ್ತದ, ಹೊಂದ್ಕೊಳ್ಳುತ್ತೆ.
ಹಾ, ಹೊಂದ್ಕೊಳ್ಳುತ್ತೆ.
ಜೊತೆಗೆ ನಮ್ಮ ಬಿಸಿಲು ನಮ್ಮದೆಲ್ಲ ಕೊಪ್ಪಳ ಅದು ಗುಲ್ಬರ್ಗ ಸೇಮ್.
ಹೌದು ಹೌದು.
ಆದ್ದರಿಂದ ಇದನ್ನು ಚಾಯ್ಸ್ ಮಾಡಿದ್ದೀವಿ ನಾವು ಸದ್ಯಕ್ಕೆ. ಚಾಯ್ಸ್ ಮಾಡಿ ಅದಕ್ಕೆ ಕ್ರಾಸಿಂಗ್ ಅದನ್ನು ಮಾಡಿದ್ದೀವಿ ಅಂತ.
ಓಕೆ, ಕ್ರಾಸಿಂಗ್ ಮಾಡಿ ಸರ್. ಎಷ್ಟು ಕೆಜಿ ಇದಾವೆ ಸರ್ ಎಲ್ಲ ಅಪ್ರಾಕ್ಸಿಮೇಟ್ಲಿ ವೇಟ್ ತೂಕ?
ಮಿನಿಮಮ್ಮು ನಾವು ಮಾಡಿದ್ದು 22 kg ಅಂತ. 22 kg ಹಿಡಿದು 25, 26 kg ತನಕ ನಾವು ಮಾಡ್ಕೊಂಡು ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ನೀವು ಹೇಳಿದಂಗೆ ಕೊಟ್ಟಿದ್ದಾರಲ್ಲ, ಎಲ್ಲಾನು ಆಕ್ಟಿವ್ ಇದಾವೆ, ಚೆಕ್ ಮಾಡಿದ್ರ ರೋಗ ಗೀಗ ಆ ಥರ ಏನು ಸಿಂಪ್ಟಮ್ಸ್ ಇಲ್ಲ?
ಚೆನ್ನಾಗಿದೆ ಸರ್, ಏನಿಲ್ಲ ಸರ್, ಎಲ್ಲ ಶೈನಿಂಗ್ ಇದೆ.
ಎಲ್ಲ ಇವ್ರಿಗೆಲ್ಲ ಗೊತ್ತಿದೆ ಸರ್.
ಏನಪ್ಪ ಪರ್ಸಪ್ಪ
ಎಲ್ಲ ಚೆಕ್ ಮಾಡಿದಿರಾ?
ಹಾಂ, ಮಾಡಿದೆ ಮಾಡಿದೆ.
ಪರ್ಸಪ್ಪ.
ಹೆಂಗ ಅನ್ಸ ಸರ್ ಈಗ? ಯಾಕಂದ್ರೆ ನೀವೇ ಮೇನ್ ಇರೋದು, ಅವರು ಮಾಡ್ತಾ ಇದಾರೆ, ಬಟ್ ಅನುಭವಸ್ಥರು ನೀವು, ಹೆಂಗ ಅನ್ಸ್ತಾ ಇದೆ ಸರ್?
ಏ ಇಲ್ಲ, ಏ ಚೆನ್ನಾಗಿದಾವೆ ಸರ್, ಚೆನ್ನಾಗದಾವೆ.
ಓಕೆ, ಈಗ ರೈತರು ಬಂದ್ರೆ ಈ ತರ ಅನುಭವಸ್ಥರನ್ನ ಕರ್ಕೊಂಡ್ ಬಂದ್ ತಗೊಳ್ಳೋದು ಚೆನ್ನಾಗಂತೀರಾ ಸರ್?
ಹೌದು ಸರ್, ಈ ಥರ ಅನುಭವಸ್ಥರು ಕರ್ಕೊಂಬಂದು ನಾವು ಆಯ್ಕೆ ಮಾಡ್ಕೊಂಡು ತೊಗೊಂಡೋದ್ರೆ ಒಳ್ಳೆಯದು.
ಒಳ್ಳೇದಂತೀರ.
ಹ್ಞೂ.
ಓಕೆ ಸರ್, ಕೊನೆಯದಾಗಿ ಏನಂತ ಹೇಳ್ತಾರೆ ಸರ್? ಈಗ ನೀವು ಮಾಲಕರಿದ್ರಿ, ಏನಂತ ಹೇಳ್ತಾರೆ ಸರ್ ರೈತರಿಗೆ?
ರೈತರಿಗೆ ಹಲೋ, ಎಲ್ಲರಿಗೂ ನಮಸ್ಕಾರ. ನಾ ಲಕ್ಕಿ, ಎಲ್ಲರಿಗೂ ಆಗ್ತದೆ. ನಮ್ಮ ಫಸ್ಟ್ ಏನು ಇಡ್ತೀನಿ, ಫಸ್ಟು ಏನು ಚಾಯ್ಸ್ ಮಾಡಿದ್ದು, ಬಟ್ ಬೆಸ್ಟ್ ಚಾಯ್ಸ್ ಮಾಡಿದ್ದು ಉಸ್ಮಾನಾಬಾದಿ. ಯಾಕಂದರೆ ಅದು ರೋಗ ಕಡಿಮೆ ಬರ್ತದೆ. ಬೀಟಲ್ಲು ನಾ ಮಿನಿಮಮ್ 10 ದಿನ ಮೊದಲೇ ತೊಗೊಂಡಿದ್ದು ಎಲ್ಲ ಅದು ಕ್ಲೈಮೇಟ್ಗೆ ಸೆಟ್ ಮಾಡಿ ಅದಕ್ಕೆ ಆದ್ಮೇಲೆ ಕೊಡ್ತೀನಿ. ಯಾಕಂದ್ರೆ ರೈತರು ಅಮೌಂಟ್ ಆಗ್ತದೆ, ಭಾಳ ಕಷ್ಟ. ಈ ಥರ ರೆಡಿ ಮಾಡಿ ಆಗ್ತದೆ, ಅದಕ್ಕೆ ಮುಂದಕ್ಕೆ ಮೋಸ ಆಗ್ತದೆ ಮತ್ತು ಬೇರೆ ಬೇರೆ ಫಾರಮ್ ಕಡೆ ಮೋಸವೂ ಆಗ್ತದೆ. ನಾನು ನೋಡಿದ್ದು ಭಾಳ ಮನಾರ್ ಫೋನು ಬರ್ತದೆ ನಮ್ಮಲ್ಲಿ. ನಾ ಎಲ್ಲರಿಗೆ ಅದೇ ಸಜೆಷನ್ ಮಾಡ್ತೀನಿ, ನೀವು ಬಂದು ಫಾರಮ್ ನೋಡಿ ನಿಮಗೆ ಅರ್ಥ ಆಗ್ತದೆ ಮಾಲ್ ಅದ ಇಲ್ಲ, ಫಾರಮ್ ಬಂದಾಯಿತು ಚಾಲು ಆಯಿತು, ಮೊಬೈಲ್ಗೆ ಏನು ಗೊತ್ತದ ಅದ್ರ ಸಲುವಾಗಿ ನೀವು.
ಹೌದು, ನೇರವಾಗಿ ಬಂದೇ ನೋಡ್ಕೊಂಡು ಹೋಗ್ಲಿ,
ಹೌದು ಸರ್, ಫಸ್ಟ್ ಅದೇ ಹೇಳ್ತೀನಿ, ನೀವು ಬನ್ನಿ ಫಾರಮ್ ನೋಡಿ, ಮಾಲ್ ನೋಡಿ, ಮಾಲು ಇಲ್ಲ ಮನುಷ್ಯ ನೋಡಿ ಗೊತ್ತದ. ನಮ್ಮಲ್ಲಿ ಎರಡೆರಡು ಆಫೀಸ್ ಇದೆ ನೋಡ್ಕೋ.
ಚೆಕ್ ಮಾಡಿ ತಗೊಂಡು ಹೋಗ್ಲಿ.
ಸೋಲಾಪುರ್ಗೆ ಒಂದು ಫಾರಮ್ ಇದೆ, ಇಲ್ಲಿ ಇದೆ, ಶಾಪುರ್ ನಮ್ಮ ಪ್ರೆಸೆಂಟ್ ಬಂದಾಯ್ತು, ಮತ್ತು ರಾಜಸ್ಥಾನ್ಗೆ ಎಲ್ಲರಿಗೂ ಗೊತ್ತದ. ಸೊ ಈ ಥರ ಎಲ್ಲರ ಕಡೆ ಫಾರಮ್ ಇದೆ. ನಾ ಒಳ್ಳೆ ಡಿಸ್ಟ್ರಿಬ್ಯೂಟರಿ ಮಾಡ್ತೀನಿ, ಎಲ್ಲ ತಡೆ ಸಿಗ್ತದೆ ನಮ್ಮಲ್ಲಿ. ಬಟ್ ನಾ ಪ್ರಿಫೇರ್ ಮಾಡ್ತೀನಿ first Osmanabadi, second Beetal. Cutting ಮಾಲು ಬೇಕಂದ್ರೆ ನಾವು ದೊಡ್ಡ ದೊಡ್ಡ ಸಿಗ್ತದನ, 30 kg 40 kg Mysuru, Mandya ಎಲ್ಲ ಪಾರ್ಟಿ ನಮ್ಮಲ್ಲಿ ತಿಂಗಳಿಗೆ 4-4 ಗಾಡಿ ಈ ಥರ ತೊಗೊಂಡು ಹೋಗ್ತದ.
ಓಕೆ ವೀಕ್ಷಕರೇ, ಇಷ್ಟೆಲ್ಲ ತಿಳಿಸ್ಕೊಟ್ರು, ಎಲ್ಲ ರೈತ ಬಾಂಧವರು ಇದ್ದಾರೆ ಸರ್. ಚೆನ್ನಾಗಿ ಅನ್ಸಿತ್ತು. ಓಕೆ ಸರ್, ನಮಸ್ಕಾರ.